ಈ ಒಂದು siri ಸಂಸ್ಥೆ not for profit, ಕೆಲವೊಂದು ವೇದಿಕೆಗಳು ಇರೋದಿಲ್ಲ. ಅದಕ್ಕೋಸ್ಕರ ಜ್ಞಾನ ವಿಕಾಸ ಕಾರ್ಯಕ್ರಮದ ಮೂಲಕ ಅವರಲ್ಲಿರುವ ಕೌಶಲ್ಯತೆಯನ್ನು ಹೊರಗೆ ತಂದು ಇಲ್ಲಿ ಏನೇ ಆದಾಯಗಳು ಬಂದ್ರೆ ಅದು ಈ ಮಹಿಳೆಯರ ಸಬಲೀಕರಣಕ್ಕೆ ಅಥವಾ ಒಂದು ಸುಸ್ಥಿರತೆಗೆ ಉಪಯೋಗ ಆಗ್ತಕ್ಕಂಥದ್ದು. ಉತ್ಕೃಷ್ಟ ಗುಣಮಟ್ಟದ ವಸ್ತುಗಳನ್ನ ಇವತ್ತು siri ಕೊಡ್ತಾ ಇದೆ. ಹಾಗಾಗಿ ಬಹಳಷ್ಟು ಬೇಡಿಕೆಗಳಿದೆ. ಇದರ ಮೂಲ ಉದ್ದೇಶ ಗ್ರಾಮೀಣ ಮಹಿಳೆಯರ ಸಬಲೀಕರಣ, ಅವರಿಗೆ ಉದ್ಯೋಗ ಕೊಡ್ತಕ್ಕಂಥದ್ದು, ಸ್ವೋದ್ಯೋಗ ಕೊಡ್ತಕ್ಕಂಥದ್ದು.
ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರ ಸಬಲೀಕರಣ ಮೂಲಕ ಮಹಿಳೆಯರಿಗೊಂದು ಉದ್ಯೋಗವನ್ನು ಕೊಟ್ಟು, ತರಬೇತಿಯನ್ನು ಕೊಟ್ಟು, ಅವರಿಗೊಂದು ಉದ್ಯೋಗವನ್ನು ಕೊಡಿಸಿ ಅವರನ್ನು ಸಬಲೀಕರಣ ಮಾಡುವಂತ ಕೆಲಸವನ್ನ siri ಮಾಡ್ತಾ ಇದೆ. shrikshetradharmasthala ದ ಒಂದು ಅಂಗಸಂಸ್ಥೆ ಇವತ್ತು ಅದರ ನೂತನ ಉತ್ಪಾದನಾ ಕಟ್ಟಡ ಉದ್ಘಾಟನೆಗೊಂಡಿದೆ. ಹಲವಾರು ಗಣ್ಯರಿಗೆ ಭೇಟಿಯನ್ನು ಕೊಟ್ಟರು. ಸಿರಿಯ ಕೆಲಸ ಕಾರ್ಯಗಳ ವೈಖರಿಗಳ ಬಗ್ಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾರೆ. ನಮ್ಮ ಜೊತೆಗೆ S K D R D P ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿರುವಂತಹ ಅನಿಲ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಆಗಿರುವಂತಹ ಒಂದು ಕ್ರಾಂತಿ ಏನ್ ಹೇಳಲಿಕ್ಕೆ ಬಯಸ್ತೀರಾ? ಹೊಸ ಉತ್ಪಾದನಾ ಕಟ್ಟಡ ಕೂಡ ಉದ್ಘಾಟನೆ ಯಾವ ರೀತಿ ಶುಭ?
ಓಂ shrimanjunatha ನಮಃ. ಪೂಜ್ಯ ಕಾವಂದರಿ ಮಾತೃಶ್ರೀ ವಂದಿಸಿಕೊಳ್ಳುತ್ತಾ, ಇವತ್ತು ನಮ್ಮ dakshinakannada ಉಡುಪಿ ಅವಳಿ ಜಿಲ್ಲೆಗಳಲ್ಲೇ ಇಂಥ ಒಂದು ವಿಸ್ತೃತವಾದ ಸುಸಜ್ಜಿತವಾದ ಇಂಡಸ್ಟ್ರಿಯಲ್ ಪಾರ್ಕ್ ನಿಮ್ಗೆ ನೋಡ್ಲಿಕ್ಕೆ ಸಿಗೋದಿಲ್ಲ. ಅತ್ಯಾಧುನಿಕ ವ್ಯವಸ್ಥೆಯಲ್ಲಿ ಇವತ್ತು ಇಷ್ಟು ದೊಡ್ಡ ಸುಮಾರು ಒಂದು ಲಕ್ಷದ ಎಪ್ಪತ್ತೈದು ಸ್ಕ್ವೇರ್ ಫೀಟ್ ನ ಟೋಟಲ್ ವಿಸ್ತೀರ್ಣದಲ್ಲಿ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ ಇವತ್ತು ಪೂಜ್ಯರಿಂದ ಉದ್ಘಾಟನೆಗೊಂಡಿದೆ. ಈ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ ನ ಒಂದು ಮೂಲ ಪರಿಕಲ್ಪನೆ ನೀವು ನೋಡಿದ್ರೆ, shrikshetradharmasthala gramabivruddi ಯೋಜನೆ ಮೂಲಕ ಪೂಜ್ಯರು ಅಮ್ಮನವರು ಗ್ರಾಮೀಣ ಮಹಿಳೆಯರ ಸಬಲೀಕರಣಕ್ಕೆ ಒಂದು ದೊಡ್ಡ ಸಂಕಲ್ಪವನ್ನು ಮಾಡಿದ್ರು. ಆ ಪ್ರಾರಂಭದಲ್ಲಿ ಸ್ವಸಹಾಯ ಸಂಘಗಳ ಮೂಲಕ ಆರ್ಥಿಕ ಸಬಲೀಕರಣವನ್ನು ಮಾಡಿ ನಂತರ ಅವರನ್ನ ಇನ್ನೊಂದು ಮಹತ್ತರವಾದ ಸಬಲೀಕರಣಕ್ಕಾಗಿ ಅವರಿಗೆ ಸ್ವಉದ್ಯೋಗಕ್ಕೆ ಪ್ರೇರಣೆ ನೀಡಿದ್ರು. ಮಾತೃಶ್ರೀ ಹೇಮಾವತಿ ಅಮ್ಮನವರು ಜ್ಞಾನ ವಿಕಾಸ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ, ಮಹಿಳೆಯರಲ್ಲಿ ಅನೇಕ ಕೌಶಲ್ಯತೆಗಳು ಇರುತ್ತೆ ಅವರ ಮನೆಯಲ್ಲಿ, ಆದ್ರೆ ಅದನ್ನ ವ್ಯಕ್ತಪಡಿಸ್ಲಿಕ್ಕೆ, ಅದರಲ್ಲಿ ಸಾಧನೆ ಮಾಡ್ಲಿಕ್ಕೆ ಅವರಿಗೆ ಕೆಲವೊಂದು ವೇದಿಕೆಗಳು ಇರೋದಿಲ್ಲ. ಅದಕ್ಕೋಸ್ಕರ ಜ್ಞಾನ ವಿಕಾಸ ಕಾರ್ಯಕ್ರಮದ ಮೂಲಕ ಅವರಲ್ಲಿರುವ ಕೌಶಲ್ಯತೆಯನ್ನು ಹೊರಗೆ ತಂದು ಹೆಚ್ಚಿನ ತರಬೇತಿ ಕೊಟ್ಟು ಅವರಲ್ಲಿ ಮನೆಯಲ್ಲೇ ಕೆಲವು ಉತ್ಪನ್ನಗಳನ್ನು ಉತ್ಪಾದನೆ ಮಾಡ್ಲಿಕ್ಕೆ ಅಮ್ಮನವರು ಪ್ರೇರಣೆ ಕೊಟ್ಟರು. ಉತ್ಪಾದನೆಗಳು ಏನು ಆಯ್ತು, ಉತ್ಪನ್ನಗಳು ಆಯ್ತು, ಆದ್ರೆ ಅದರ ನಂತರ ಮಾರುಕಟ್ಟೆ ವ್ಯವಸ್ಥೆಗಳು ಸರಿಯಾಗಿರ್ಲಿಲ್ಲ ಆ ಸಂದರ್ಭದಲ್ಲಿ. ಆಗ ಪೂಜ್ಯರು ಯೋಚನೆ ಮಾಡಿದ್ದು, ಇಂತಹ ಉತ್ಪನ್ನಗಳಿಗೆ ಮಾರುಕಟ್ಟೆಗೋಸ್ಕರ ನಾವು ಒಂದು ಸಂಸ್ಥೆಯನ್ನ ಪ್ರಾರಂಭಿಸಬೇಕು. ಅದರ ಫಲಶ್ರುತಿಯೇ ಇಂದು siri ಸಂಸ್ಥೆ ಆಗಿದೆ. ಮೊದಲು gramabivruddi ಯೋಜನೆಯ ಒಂದು ವಿಭಾಗವಾಗಿ siri ಸೇವೆ ಸಲ್ಲಿಸ್ತಾ ಇತ್ತು. ಬಹಳಷ್ಟು ಉತ್ಪನ್ನಗಳನ್ನ ಗ್ರಾಮೀಣ ಮಹಿಳೆಯರು ಉತ್ಪಾದಿಸುವ ಉತ್ಪನ್ನಗಳನ್ನ ಮಾರುಕಟ್ಟೆಗೆ ಪರಿಚಯಿಸ್ತಕ್ಕಂಥ ಕೆಲಸವನ್ನ siri ಮಾಡ್ತಾ ಇತ್ತು. ತದನಂತರ ಅನೇಕ ಉತ್ಪನ್ನಗಳನ್ನ ಸ್ವತಃ siri ಒಂದು ಸಣ್ಣ ಇಂಡಸ್ಟ್ರಿಯಲ್ ಯೂನಿಟ್ ಅಲ್ಲಿ ಉತ್ಪಾದಿಸಿ ಅವುಗಳನ್ನು ಕೂಡ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡಿತ್ತು. ಬಹಳ ಮುಖ್ಯವಾಗಿ ನೀವು ಗಮನಿಸ್ಬೇಕಂದ್ರೆ ಈ ಒಂದು siri ಸಂಸ್ಥೆ not for profit, ಅಂದ್ರೆ ಲಾಭಕ್ಕಾಗಿ ಇರುವ ಸಂಸ್ಥೆ ಅಲ್ಲ, ಲಾಭರಹಿತ ಉದ್ದೇಶಿತ ಸಂಸ್ಥೆ. ಪೂಜ್ಯರ ಯಾವುದೇ ಸಂಸ್ಥೆಗಳು ಇದ್ರೂ ಕೂಡ ಅದು gramabivruddi ಯೋಜನೆ ಆಗಿರ್ಬೋದು, ಯಾವುದೇ ಇದ್ರೂ ಅದು ಟ್ರಸ್ಟ್ ಅಥವಾ ಸೊಸೈಟಿ ಆಗಿರುತ್ತೆ. ಅಂದ್ರೆ ಕಮರ್ಷಿಯಲ್ ಇಲ್ಲ, ಯಾವ ಲಾಭಗಳು ಪೂಜ್ಯರ ಕ್ಷೇತ್ರಕ್ಕೆ ಬರ್ಬೇಕಿಲ್ಲ. ಆ ಉದ್ದೇಶದಿಂದನೇ ಅದೇ ಅದು ಅವುಗಳು ಚಾರಿಟೇಬಲ್ ಟ್ರಸ್ಟ್ ಅಥವಾ ಸೊಸೈಟಿಗಳಾಗಿರುತ್ತೆ. ಹಾಗೆ siri ಕೂಡ ಒಂದು not for profit institution ಆಗಿದೆ. ಇಲ್ಲಿ ಏನೇ ಆದಾಯಗಳು ಬಂದ್ರೆ ಅದು ಈ ಮಹಿಳೆಯರ ಸಬಲೀಕರಣಕ್ಕೆ ಅಥವಾ ಒಂದು ಸುಸ್ಥಿರತೆಗೆ ಉಪಯೋಗ ಆಗ್ತಕ್ಕಂಥದ್ದು. ಈ ದೃಷ್ಟಿಕೋನದಲ್ಲಿ ಇವತ್ತು ನಾವು ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಈ ಒಂದು ವ್ಯವಸ್ಥೆಯಲ್ಲಿ ಉತ್ಪಾದಿಸಿದ ಉತ್ಪನ್ನಗಳ ಬೆಲೆಗಳು ಬಹಳ ಕಡಿಮೆ ಇರುತ್ತೆ. ಯಾಕಂದ್ರೆ ಇದ್ರಲ್ಲಿ ಪ್ರಾಫಿಟ್ ಆಡ್ ಆಗೋದಿಲ್ಲ, ಸುಸ್ಥಿರತೆ ಮತ್ತೆ ಒಂದು ಆ ಸಸ್ಟೈನಬಿಲಿಟಿ ಮಾತ್ರ ಇರುತ್ತೆ. ಹಾಗಾಗಿ ಅತಿ ಕಡಿಮೆ ಬೆಲೆಗೆ ಉತ್ಕೃಷ್ಟ ಗುಣಮಟ್ಟದ ವಸ್ತುಗಳನ್ನ ಇವತ್ತು siri ಕೊಡ್ತಾ ಇದೆ. ಹಾಗಾಗಿ ಬಹಳಷ್ಟು ಬೇಡಿಕೆಗಳಿದೆ. ಮುಖ್ಯವಾಗಿ ಜನರ ಆರೋಗ್ಯ ಆ, ರಕ್ಷಣೆಯಲ್ಲೂ ಕೂಡ ಇದು ಬಹಳ ಮಹತ್ತರವಾದ ಪಾತ್ರ ವಹಿಸ್ತದೆ. ಮಿಲೆಟ್ ಅನ್ನ ಪೂಜ್ಯರು ಎರಡ್ ಸಾವಿರದ ಹದಿನೇಳರಲ್ಲಿ ಪರಿಚಯ ಮಾಡಿದ್ರು. ಇವತ್ತು ದೇಶಾದ್ಯಂತ ಮಿಲೆಟ್ ಬಗ್ಗೆ ಮಾಡ್ತಾ ಇದ್ದಾರೆ. ಆದ್ರೆ ಸುಮಾರು ಏಳು ವರ್ಷಗಳ ಹಿಂದೆ ಮಿಲೆಟ್ ಅನ್ನ ಪರಿಚಯ ಮಾಡಿರ್ತಕ್ಕಂಥದ್ದು ಪೂಜ್ಯರು. ಧಾರವಾಡದಲ್ಲಿ ಇದಕ್ಕೊಂದು ವಿಶೇಷ ಯೂನಿಟ್ ಕೆಲಸ ಮಾಡ್ತಾ ಇದೆ. ಮಿಲೆಟ್ ನ ಧಾನ್ಯಗಳನ್ನ ಆ, ಸ್- ಆಹಾರವಾಗಿ ಆ, ಸಂಸ್ಕರಿಸಿ ಆಹಾರವಾಗಿ ಧಾನ್ಯಗಳನ್ನ ಕೊಡುವುದಲ್ಲದೆ ಕೆಲವೊಂದು ರೆಡಿಮೇಡ್ ಮಿಕ್ಸ್ ಗಳನ್ನ, ಕುಕೀಸ್ ಗಳನ್ನ ಅಂತ ಒಂದು ಹೊಸ ಆ, ಒಂದು ಆ, ಉತ್ಪನ್ನಗಳನ್ನು ಕೂಡ ಮಾಡಿ ಇವತ್ತು ಸಿರಿಯ ಮೂಲಕ ಕೊಡ್ತಾ ಇದ್ದಾರೆ. ಈ ಎಲ್ಲ ಇಲ್ಲಿರ್ತಕ್ಕಂಥ ಮಿಷಿನ್ಗಳು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಹೊಂದಿರತಕ್ಕಂಥದ್ದು. ಏನು ನಮ್ಮ ಎಲ್ಲ ನಿಯಂತ್ರಕ ಸಂಸ್ಥೆಗಳು ನಿ- ನಿಯಮಿಸಿರ್ತಕ್ಕಂತಹ ನಿಯಮಗಳನ್ನ ಸಂಪೂರ್ಣವಾಗಿ ಪಾಲನೆ ಮಾಡ್ಲಿಕ್ಕೆ ಮಾಡ್ತಾ ಇದ್ದೇವೆ ಈ ಯೂನಿಟ್ ನಲ್ಲಿ. ಇದು ಬಹಳ ಸುಸಜ್ಜಿತವಾದ ಕಟ್ಟಡ. ಸುಮಾರು ಒಂದು ಸಾವಿರ ಆ ಕಾರ್ಯಕರ್ತರು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಇಷ್ಟು ದೊಡ್ಡ ಉದ್ಯೋಗ ಅವಕಾಶವನ್ನು ಪೂಜ್ಯರು ಈ ಬೆಳ್ತಂಗಡಿ ತಾಲೂಕಿಗೆ ಕೊಟ್ಟಿರ್ತಕ್ಕಂಥದ್ದು ಎಲ್ಲರೂ ಗಮನಿಸಬೇಕಾದ ಬಹಳ ದೊಡ್ಡ ಅಂಶ. ಆ, ಬಹಳ ಸುಲಭವಾಗಿ ಇಲ್ಲಿಯ ಗ್ರಾಮೀಣ ಮಹಿಳೆಯರು ಬಂದು ಇಲ್ಲಿ ಉದ್ಯೋಗವನ್ನು ಮಾಡಬಹುದು, ಉತ್ಪನ್ನಗಳನ್ನ ಒಳ್ಳೆಯ ರೀತಿಯಲ್ಲಿ ಮಾರುಕಟ್ಟೆಗೆ ಒದಗಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದೆ. ರಾಜ್ಯಾದ್ಯಂತ ಒಳ್ಳೆಯ ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಅನ್ನು ಕೂಡ ಸಿರಿಯಿಂದ ಹೊಂದಲಾಗಿದೆ. ಅಂದ್ರೆ ಪ್ರಾಡಕ್ಟ್ಸ್ ಅನ್ನ ನಾವು ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಅನ್ನ ಸರಿಯಾಗಿ ಇಟ್ಕೊಂಡ್ರೆ ಮಾತ್ರ ನಾವು ಗ್ರಾಹಕರಿಗೆ ತಲುಪಲಿಕ್ಕೆ ಸಾಧ್ಯ. ಬಹಳಷ್ಟು ಡೀಲರ್ಸ್ ಗಳು ಬಹಳ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು siri ಒಂದು ಒಳ್ಳೆಯ ಬ್ರ್ಯಾಂಡ್ ಆಗಿ ಹೊರಹೊಮ್ಮಿದೆ. ಇದರ ಮೂಲ ಉದ್ದೇಶ ಆ, ಗ್ರಾಮೀಣ ಮಹಿಳೆಯರ ಸಬಲೀಕರಣ, ಅವರಿಗೆ ಉದ್ಯೋಗ ಕೊಡ್ತಕ್ಕಂಥದ್ದು, ಸ್ವೋದ್ಯೋಗ ಕೊಡ್ತಕ್ಕಂಥದ್ದು. ಆ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಗ್ರಾಮೀಣ ಮಹಿಳೆಯರಿಗೆ ಉದ್ಯೋಗವನ್ನು ಕೊಟ್ಕೊಂಡು ಅತಿ ಕಡಿಮೆ ಬ ಅತಿ ಕಡಿಮೆ ದರದಲ್ಲಿ ಇವತ್ತು ಉತ್ಕೃಷ್ಟ ಗುಣಮಟ್ಟದ ಉತ್ಪನ್ನಗಳನ್ನ ನಾವು ಗ್ರಾಹಕರಿಗೆ ಕೊಡುವಂತಾಗಿದೆ. ಆ ಎಲ್ಲ siri ಕಾರ್ಯಕರ್ತರಿಗೆ ಇದಕ್ಕೆ ಅಭಿನಂದನೆ ಸಲ್ಲಿಸ್ತೇವೆ.
ಆಲ್ಮೋಸ್ಟ್ ಎಲ್ಲ ವಸ್ತುಗಳಲ್ಲಿ ತಯಾರು ಮಾಡೋದು ಮಹಿಳೆಯರೇ. ಫಿನೈಲಿಂದ ಹಿಡಿದು ಉದ್ಬತ್ತಿ ಎಲ್ಲ ವಸ್ತುಗಳು. ಅದೊಂದು ಭಾರಿ ವಿಶೇಷತೆ ಅಂತ ತಪ್ಪಾಗಿ.
ಖಂಡಿತ, ಯಾಕಂದ್ರೆ ಆ ಮಹಿಳೆಯರು ನಮ್ಮಲ್ಲಿ ನೀವು ನೋಡ್ಬೋದು, ಮನೆಯಲ್ಲಿ ನಾವು ಎಲ್ಲ ಊಟ ತಿಂಡಿಯನ್ನು ಕೂಡ ಆ, ಸ್ತ್ರೀ ತಾಯಿ ಅಥವಾ ಆ, ಹೆಂಡತಿಯಿಂದ ಮಾಡ್ತಾರೆ. ಅಂದ್ರೆ ಆ ಸ್ತ್ರೀಯಿಂದ ಉತ್ಪನ್ನ ಆಗ್ತಕ್ಕಂತ ವಸ್ತುಗಳಲ್ಲಿ ಆ ಒಂದು ಆ, ಆ ಶಕ್ತಿ ಇರುತ್ತೆ. ಹಾಗಾಗಿ ಇದು ಕೂಡ ನಮ್ಮ ಒಂದು ಮಾತೃಶ್ರೀ ಅಮ್ಮನವರ ಕಲ್ಪನೆ. ಆ ಮಾತೃ ಹೃದಯದಿಂದ ಬಂದಿರತಕ್ಕಂಥ ಈ ಕಲ್ಪನೆಯಲ್ಲಿ ಸ್ತ್ರೀಯೇ ಪ್ರಧಾನ. ನಮ್ಮ ಎಲ್ಲ ಯೋಜನೆ ವ್ಯವಸ್ಥೆಯಲ್ಲೂ ಸ್ತ್ರೀಯೇ ಪ್ರಧಾನ. ಹಾಗಾಗಿ ಅವರಿಂದನೇ ಉತ್ಪನ್ನಗಳನ್ನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿ. ಬಹಳಷ್ಟು ಅದಮ್ಯ ಚೈತನ್ಯ ಶಕ್ತಿ ನಮ್ಮ ಭಾರತೀಯ ಸ್ತ್ರೀಯಲ್ಲಿದೆ.
ಆ ಶಕ್ತಿ ಚೈತನ್ಯಗಳು ಸಮಾಜಕ್ಕೆ ಅನುಕೂಲ ಆಗ್ತಕ್ಕಂತಹ ಒಂದು ವೇದಿಕೆ ಕೂಡ ಇವತ್ತು ಸಿರಿಯಲ್ಲಾಗಿದೆ. ಇಲ್ಲಿ ನಮ್ಮ ಸಿಬ್ಬಂದಿಗಳು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಬಹಳಷ್ಟು ಶ್ರದ್ಧೆಯನ್ನು ವಹಿಸ್ತಾರೆ. ಬಹಳ ಉತ್ಕೃಷ್ಟವಾದ ಉತ್ಪನ್ನಗಳನ್ನು ಅವ್ರು ಮಾಡ್ತಾರೆ. ಎಲ್ಲರೂ ಬಹಳ ಸಂತೋಷದಿಂದ ಈ ಒಂದು ಕ್ಯಾಂಪಸ್ ಅಲ್ಲಿ ಕೆಲಸ ಮಾಡ್ತಾರೆ. ಅವರು ಸಂತೋಷವಾಗಿರ್ತಾರೆ, ಅವರಿಂದ ಉತ್ಪನ್ನಗಳನ್ನ ಪಡೆದುಕೊಂಡವರು ಕೂಡ ಸಂತೋಷವಾಗಿರ್ತಾರೆ. ಹಾಗಾಗಿ ಇದು ಒಂದು ಸ್ತ್ರೀ ಶಕ್ತಿಯ ಸಬಲೀಕರಣದ ಇನ್ನೊಂದು ಆಯಾಮ ಅಂತ ನಾವು ಹೇಳಬಹುದು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
The Mangala Group of Educational Institutions has been bridging the gap between education and healthcare in Mangalore. Colleges under the group have nurtured the career dreams of several students. Our students have been placed in the defense sector in India as well as in renowned hospitals worldwide. Adequate amenities are provided to the students like transport, canteens and hostels. A well-stocked library, state-of-the-art laboratories, regular skill development courses, e-library system, a vast ground with focus on co-curricular and extracurricular activities are few among the support we offer. The Mangala Group of Educational Institutions offers quality courses in nursing, paramedical sciences, allied health sciences, physiotherapy, and speech and hearing. The journey of a thousand miles starts with a single bus ride to college. Explore and experience the exceptional quality of education at Mangala Group of Educational Institutions.